ಅಪ್ಪನ ದುಡ್ಡನ್ನ ಮೆರೆದ್ರೆ ಏನು, ಅದಕ್ಕೊಂದು ನಿಯತ್ತ ಹೆಸರು ತಂದೆ ತಗೋ, ಇಲ್ಲ ಮೇಲೆ ಸರ್ಟಿಫಿಕೇಟ್ ಮೇಲೆ ಅವ್ರ ಹೆಸರೇ ಬರ್ದಿರೋದು, ನಿಮ್ಮ ಅಪ್ಪಂದಲ್ಲ. ಇದೆಲ್ಲ ಹೇಳಿರೋದು ಕೆಲವೊಬ್ರು ಇದ್ದಾರೆ. ಯಾರು ನೋಡ್ತಿದ್ದೀರಿ ವಿಡಿಯೋ ಎಲ್ಲಾರು ತಿಳ್ಕೊಳ್ರಿ. ನಮ್ಮ ಫ್ಯಾಮ್ಲಿನಾಗೆ ಒಬ್ಳಿದ್ದಾಳೆ, ಹಿಂಗೆ ಸೀದಾ ಸೀದಾ ಮಾತಾಡ್ತೀನಿ ನೋಡ ನಾನು. ಅವಳೆಲ್ಲೋಕೊಂದು ಸ್ಟೇಟಸ್ ಬರೀತಾಳೆ, ಕಾಪಿ ಪೇಸ್ಟ್ ಮಾಡಷ್ಟೇ ಬರೋದು ಅವಳಿಗೆ. ಇಂಥವ್ರು ನಮ್ಮ ಮನೆಗಿದ್ದಾರೆ, ಇಷ್ಟೆಲ್ಲ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಿದ್ದು, ನಾವು ಇಂಥ ಫ್ಯಾಮ್ಲಿ ಇದ್ದು ನಮಗೆ ಆಟ ಆಡ್ಸೋಕೆ ಬರ್ತಾರಂದ್ರೆ ಯಾರ್ಯಾರಿಗೂ ಆಟ ಆಡ್ಸೋರು ಮಾಡ್ತಾರೆ ಇವ್ರು, ಯಾರಿಗೂ ಬಿಟ್ಟಾರಲ್ಲ ಇವರು, ಬಿಡೋರಲ್ಲ ಅಂತೇಳಿ ನಾವು ಒಂದು ಎಚ್ಚರಿಕೆ ಕೊಡ್ತಿದ್ದೀವಿ ವಿಡಿಯೋ ಮೂಲಕ. ನಮ್ಮ ನಮ್ಮ ಫೀಲಿಂಗ್ ನಾವು ಹೇಳ್ಕೊಂತೀವಿ ಕ್ಯಾಮ್ರಾನಾಗ, ಇವ್ರು ಯಾರು ಹೇಳಕ್ಕೆ? ಅಲ್ಲೇ ಎಲ್ಲೆಲ್ಲಕ್ಕೊಂದು ಸ್ಟೇಟಸ್ ಹೇಳೋದು, ಚಾಳಿ ಚುಚ್ಚೋದು, ಇದ್ರ ಮೇಲೇ ಜೀವನ ಕೆಡಿಸ್ಬಿಡ್ತೇವೆ ಅಂತೇಳಿ ಇಷ್ಟು ದಿನದವರೆ ಮಾಡಿರಲ್ಲ, ಇನ್ನಷ್ಟು ಮಾಡೋಕ್ಕಾಗ್ತತ್ತೆ. ನೀವು ಬೇಡ ಅಂತ ಇಗ್ನೋರ್ ಮಾಡಿದ್ರು ಕೂಡ ಮತ್ತೆ ಬಂದು ಬಂದು ಏನೋ ಪ್ರಾಬ್ಲಮ್ ಮಾಡಕ್ಕೆ ಟ್ರೈ ಮಾಡಿ ಅಂತ ಸ್ಯಾಡಿಸಮ್ ಇರ್ಬೇಕಿದ್ದು. ಇದಕ್ಕೆ ಏನು ಹೇಳೋಣ, ಸ್ವಲ್ಪ ಎಲ್ಲರೂ ನೋಡ್ತೀರಿ ವಿಡಿಯೋ, ಏನೇ ಮುಂದಾದ್ರೂ ಕೂಡ ಇವರೇ ಜವಾಬ್ದಾರಿ ಅಂತ ಹೇಳ್ತಿದ್ದೇನೆ ನಾನು. ಯಾಕಂತಂದ್ರೆ ಗೊತ್ತಿರ್ಬೇಕು, ಒಂದೇ ಹುಡುಗಿ ನಾವೇನ್ ಬೇಕಾದ್ ಮಾಡ್ತೀವಿ, ಏನ್ ಮಾಡಂಗಿದ್ದಾಳೆ ಅನ್ನೋ ಒಂದು ದುರಂಕಾರದಾಗಿದ್ದಾರೆ ಇವ್ರು. ನೋಡ್ರಿ, ಎಲ್ಲಾರು ನೋಡ್ತೀರಿ ವಿಡಿಯೋ, ಇದು ಎಲ್ಲಾರು ಸಾಕ್ಷಿ ಇದೆ. ಯಾರು ನೋಡ್ತೀರಲ್ಲ ಈ ವಿಡಿಯೋ ಇದೇ ಸಾಕ್ಷಿಯಾಗಿ ಉಳಿತದ ಕೊನೆಯವರೆಗೂ. ಶ್ಯಾಮ ಶ್ಯಾಮು ಶ್ಯಾಮು ಗುಜ್ಜ. ಏನದ ಏನದ ಕಡಿಯೋದು ಬೂ ಮಾಡ್ದಂಗ ನೀನು ಬೋ ಮಾಡ್ತೇನೆ ಮನೆ ನಂಗೆ. ಓಕೆ ಗುಜ್ಜು ಗರ್ಲ್. ಒಬ್ರು ಬೇಕಿತ್ತು ಈಕಿಗೆ ಹಂಗಿಲ್ಲ, ಈಕೆ ಆಡ್ತಾಳ ಒಬ್ಳೆ. ಗುಜ್ಜು ಗರ್ಲ್ ಈಕಿ, ಗುಜ್ಜು ಗರ್ಲ್.
ಬೀಳಮ್ಮ ಬೇಗ.
ಅಪ್ಪಶಣ ನೋಡಿ ಎಷ್ಟು ಸ್ಟ್ರಾಂಗ್ ಆಗ್ಯಾಳ ಈಗ ಅವಾಗಲೇ.
ಪರವಾಗಿಲ್ಲ, ಟಚ್ ಆಗಲ್ಲ, ತೆಗಿ ಚೇತು.
ಗುಜ್ಜು ಗುಜ್ಜು ಪಾಪು.
ನಮಸ್ಕಾರ, ನಿಮ್ಗೂ ನಮಸ್ಕಾರ. ಆದ್ರೂ ಹೆಂಗೆ ಕರೆಕ್ಟ್ ಬಂದದ ಗೈಸ್.
ಮೂಮಿ ಆಗ್ಬೇಕು, ಮೂಮು ಆಗ್ಬೇಕು. ಫಸ್ಟ್ ಆ್ಯಪು, ಸೆಕೆಂಡ್ ಆ್ಯಪು, ಇವಾಗ ಥರ್ಡ್ ಆ್ಯಪ್ ಕಾಣತ್ತದನ್. ಸೋನಾ ಸೋನಾ ಅಪ್ಪ ಅಪ್ಪು ಅಪ್ಪನ ಜಾಸ್ತಿ ಅಟೆಂಟಿವ್ ಆಗ್ತಾಳಕ್ಕಿ ಹಂಗೆ ನೋಡಿದ್ರೆ ಸೋನಾಗಿಂತ. ಅಪ್ಪು ಶಾಬು ಕ್ಯೂಟ್ ಯಾರ್ಡು ಯಾರ್ಡು ಕ್ಯೂಟ್ ಟೆಡ್ಡಿ ಬೇರ್.
ಹ್ಮ್.
ನಾವು ರೀಚ್ ಮಾಡೋಣ.
ರೀಚ್ ಮಾಡ್ರಮ್ಮ ನೀವು ರೀಚು.
ನೋಡ್ರಿ, ಕಾರ್ ಇಲ್ಲ ಇವತ್ತವರು ಹೊರಗೆ ಹೋಗ್ಯಾರೆ. ಅಪ್ಪ ಅವರಪ್ಪ ಅವ್ರು ನಾಳೆನೂ ಬರಲ್ಲ. ಅದಕ್ಕೆ ನಾವು ಬೀಬಿನ್ ಕರಿತಿದ್ದೀವಿ ಇವತ್ತು ಬಾ ಅಂತ. ನಾವು ಮೂರು ಲೇಡೀಸ್ ಇವಾಗ ಮನೆಗಿದ್ದೀವಿ. ಆಮೇಲೆ ಒಂದೆರಡು ವಿಷಯ ನಾವು ಮಾತಾಡ್ಬೇಕಂತಂದ್ರೆ ಈ ಮೂಮೆಂಟ್ ತೋರ್ಸಕ್ಕೆ ಹೆಂಗ್ ಓಡಾಡ್ತದ, ಇಲ್ಲೇ ಓಡಾಡ್ತಾವ.
ಅಪ್ಪುನ ಅಣ್ಣಂದ್ ಹಾಕಂಡಿ, ಅಣ್ಣ ದೊಡ್ಡ ಅಪ್ಪು ಅಣ್ಣಂದ್ ಹಾಕಂಡಿ ಅಳೆ. ಗುಡ್ ಗರ್ಲ್, ಗುಡ್ ಗರ್ಲ್.
ಇನ್ನ ಒಂದ್ ಮಂತ್ ಅಷ್ಟೇ, ಆಮೇಲೆ ಬರಲ್ಲ ಅಕ್ಕಿಗೆ ಅದು.
ಅಣ್ಣಂದ್ ಹಾಕೊಂಡು ಓಡಾಡ್ತಿದ್ದಾಳೆ. ಅಟ್ಟು ಕುಟ್ಟೈತೆ, ಕ್ಯೂಟಿ ಕೇಕ್ ಐತೆ ನಮ್ಮ ಆಕಿ.
ಅಕ್ಕಿ ಇನ್ನೊಂದ್ ಮಂತ್ ಅಷ್ಟೇ ಅಕ್ಕ. ಆಮೇಲೆ ಅಕ್ಕಿ ಅಕ್ಕಿ ಮರಿಗಳೇ ಹಾಕ್ತೇವಿ ನಾವು ಆಮೇಲೆ ಅದನ್ನ.
ಅಪ್ಪು ಶೋನ ಗೌರಿ ಲಕ್ಷ್ಮಿ.
ಇಲ್ಲಿ ತೋರ್ಸ, ಈಕೆ ಎರಡನೇ ನಂಬರ್ ಇಟ್ಟಾಳಂತ ಒಂದ್ ಮಣ್ಣು ಮೂಗಿಂಡ ಅವಾಗ ಅದು ನಮ್ಮ ಅಮ್ಮಂಗ್ ಗೊತ್ತಾಯ್ತು. ನಮಗೇನ್ ಅಷ್ಟ್ ಗೊತ್ತಾಗಲ್ಲ. ನಾವು ಒಬ್ಳೆ ಒಬ್ಬ ಈಗ ಅಂದ್ರೆ ಅವ್ರ ಗೇಟ್ ಮುಚ್ಚಿ ಹೋಗ್ತಾಳಂತ ಮತ್ತೆ ಹೋಯ್ತದು. ಇಂಥ ಕತೆ ಇರ್ತಾವ ನೋಡ್ರಿ ಮದರ್ಗಳು ಅಂದ್ರೆ ಮದರ್ ಅಂತ ಯಾಕಂತಾರ ಅದಕ್ಕೆ. ಆದ್ರೆ ಅವ್ರಿಗೂ ಆಯ್ತ, ಎಲ್ ಎಲ್ ಎಂ ನಾವು ಮಾಡಿದ್ದಿಲ್ಲ, ನಾವ್ ನಾನ್ ಮಾಡ್ಬೇಕಿತ್ತಂತ ಅದನ್ನ ಕಂಪ್ಲೀಟ್ ಮಾಡೋದು ಖುಷಿ ಐತೆ. ಅದಕ್ಕೆ ಅವರೇ ಅಂತಾರೆ ಆಕ್ಚುಲಿ ಫಸ್ಟ್ ಮನೆಗಿಂದ ಪಂಚಾಯತಿ ಮುಗಿಸಿದ್ರೆ ಕೋರ್ಟಿಗೆ ಹೋಗ್ಬೇಕಂತಿದ್ರು ನಮ್ ಫ್ರೆಂಡ್ಸ್ ಎಲ್ಲ. ಅದಕ್ಕೆ ಫಸ್ಟ್ ಮನೆಗಿಂದ ನಾವು ಕರೆಕ್ಟ್ ಆಗಿ ಮಾತಾಡಿಲ್ಲ ಅಂದ್ರೆ ಹೊರಗೆ ನಮಗ್ ಬೆಲೆ ಸಿಗಲ್ಲ. ಅದಕ್ಕೆ ನಾವು ಕೋರ್ಟ್ ಜಾಸ್ತಿ ಹೋಗೋದ್ ಬಿಟ್ಟೆ ಅಂತ ಹೇಳ್ತಿದ್ದಿಲ್ಲ ನೀನು. ಅದಕ್ಕೆ ನಾವು ಕಿಚನ್ ಪಂಚಾಯತ್ ಅಂತ ಹೇಳಿ ಕೆಲವೊಂದು ಅಡ್ರೆಸ್ ಮಾಡ್ತಿದ್ದೇವೆ. ನಮ್ಮ ಮನೆಗಿನ ಟಾಪಿಕ್ ಅದು, ಬಟ್ ಯಾರಿಗೂ ಹೊರಟಾಗಿ ಹೆಸರುಗಳು ತಗೊಂಡಂಗೆ ಹೇಳ್ತಿದ್ದೇವೆ. ಈಗ ನಮ್ಮ ಮದರ್ ಇಷ್ಟ ಅಂತ ನಾವು ಮಾಡ್ತಿರೋದು. ಈಗ ನೆಕ್ಸ್ಟ್ ಯಾರೇ ಏನು ಕಮೆಂಟ್ ಮಾಡ್ರೆ ಅವ್ರಿಗೆ ಕಮೆಂಟ್ ಮಾಡ್ದಂಗೆ ಇದೆ. ಯಾಕಂತಂದ್ರೆ ಅವ್ರಿಗೆ ಇಷ್ಟ ಅಂತ ನಾವು ಕಿಚನ್ ಪಂಚಾಯತಿ ಆಯ್ತು. ಎಲ್ಲಾರು ಲೀಗಲ್ ಪ್ರಾಬ್ಲಮ್ ಫೇಸ್ ಮಾಡಿರ್ತಾರೆ. ನಮ್ಮ ಫಾದರ್ ಮಾಡ್ತಿದಾರೆ, ಹಂಗಂದ್ರೆ ಏನು ಕೆಟ್ಟವ್ರ ಅಂತ ಅಲ್ಲ, ಅದು ಟೈಮ್ ಆದಂಗೆ ಲೀಗಲ್ ಪ್ರಾಬ್ಲಮ್. ಅದೇ ಇನ್ನೊಬ್ರಿಂದ ಆಗೈತೆ, ನಾವ್ ಇನ್ನೊಬ್ರಿಗೆ ಪ್ರಾಬ್ಲಮ್ ಮಾಡಕ್ ಹೋಗಿಲ್ಲ, ಬೇರೆಯವ್ರು ಮಾಡಕ್ ಬಂದ್ ಆಗಿರೋಂಥ ಪ್ರಾಬ್ಲಮ್ಸ್ ಎಲ್ಲಾರ ಲೈಫ್ದಾಗೂ ಆಗಿರ್ತಾವೆ. ನಾವಾಗ ಇಂಟೆನ್ಷನ್ ಆಗಿ ಯಾರಿಗೂ ಮಾಡಲ್ಲ. ಇವತ್ವರೆಗೆ ಅವ್ರ ಅಂತ ಪರಿಸ್ಥಿತಿ ಅನ್ಕೊಂಡಿಲ್ಲ. ಒಬ್ರಿಗೆ ಗೈಡೆನ್ಸ್ ಕೊಟ್ಟು ಒಳ್ಳೇದೇ ಮಾಡೋದಾಗ್ಲಿ, ನಮ್ಮ ಪೇರೆಂಟ್ಸ್ ಒಬ್ರಿಗೆ ಈ ತರ ಬರಂಗ ಅವ್ರು ಮಾಡ್ಕೊಂಡಿಲ್ಲ. ನಾವು ಅದನ್ನೇ ಫಾಲೋ ಮಾಡ್ತಿದ್ದೀವಿ. ನಾವ್ ಯಾರ ತಂಟೆಗೆ ಹೋಗಲ್ಲ. ಅದನ್ನ ಪಬ್ಲಿಕ್ಕಿಗೆ ಏನು ಹೋಗಿ ಟಿವಿಯನ್ನ ಕುಟ್ಟಿ ಕುಟ್ಟಿ ಮಾತಾಡಲ್ಲ, ಈಗ ಹಿಂಗ ಹಿಂಗ ಅಂತ ಅದೆಲ್ಲ ಆಗಲ್ಲ. ಮನೆಗೆ ನಾವ್ ಮನೆಗೆ ಹೇಳ್ಬೇಕಾಗ್ತತೆ. ಹೊರಗ್ನವ್ರಿಗಾದ್ರೆ ನಾವ್ ಸಮಜಾಯಿಸಿ ಹೇಳ್ತೀವಿ, ಫ್ರೆಂಡ್ ಆಗಿ ನೋಡ್ರಿ ಹಿಂಗ್ ಹಿಂಗ್ ಮಾಡ್ಬಾರ್ದು, ಹಿಂಗ್ ಹಿಂಗ್ ಮಾಡ್ಬೇಕಂತ ತಿಳ್ಕೊತಾರ. ಇಲ್ಲಾಂದ್ರೆ ನೋಡಲ್ಲ. ಮನೆಗೆ ಹೆಂಗಿರ್ತತೆ ಅಂದು ತೋರ್ಸ್ಬೇಕನ್ನೋದಿರ್ತದ ಕುಟ್ಟಿ ಕುಟ್ಟಿ. ನಾವು ಕುಟ್ಟಿ ಯಾರಪ್ಪನ ಆಸ್ತಿ ಅಲ್ಲ, ಮರ್ಯಾದೆ ಕೊಡ್ಬೇಕು ತಾವ್ ಪ್ರತಿ ಚಿಕ್ಕ ಮಗುಗೂ ಕೊಡ್ರಿ ಅಂತ ಹಿಂಗ್ ಕುಟ್ಟಿ ಹೇಳಾರ. ನಮಗ್ ಬಾಳ ಇಷ್ಟ ಆಯ್ತು. ಯಾಕಂದ್ರೆ ನಮ್ ಮಾಮನ ಹಿಂಗ ಕುಟ್ಟಿ ಕುಟ್ಟಿ ಮಾತಾಡ್ತಿದ್ರು ಅವ್ರು. ಈಗ ಅವ್ರ ಇಲ್ಲ ಅನ್ಕೊಂಡಾರೆ, ಬಟ್ ನಾವ್ ಲೇಡಿ ಗ್ಯಾಂಗ್ಸ್ಟರ್ ಅಂತ ಯಾರಿಗ್ ಗೊತ್ತಿಲ್ಲ ಅನಿಸ್ತತೆ ಅಂತಲ್ಲ. ನಮ್ ನಾಲೆಜ್ ನಾವ್ ಮಾತಾಡೋ ವೇದಾಗ ಹೇಳ್ತೇವೆ. ಏ ನನ್ ಮಾತ್ ಕೇಳಂತ ಹಿಂಗ್ ಕೈ ತೋರ್ಸಲ್ಲ ನಾನು. ಕುಟ್ಟಿ ಕುಟ್ಟಿ ಮಾತಾಡೋದು ಅಂದ್ರೆ ಇನ್ನೊಬ್ರ ಮೇಲೆ ಸಿಟ್ಟು ಕೊಡ್ತಿದ್ದೇವೆ ಅಂತ ಇನ್ನೊಬ್ರಿಗೆ ಹಿಂಗ್ ಕೈ ತೋರ್ಸಲ್ಲ ನಾವು. ಅಶ್ವಿನಿ ಅವ್ರು ನೋಡ್ ಕೈ ತೋರ್ಸ್ಬಾರ್ದು ಅಂದ್ ಕೂಡ್ಲೆ ತೋರ್ಸೋದ್ ಬಿಟ್ಟಾರೆ ಈಗ ಅವ್ರು. ಆದ್ರೆ ಸ್ವಲ್ಪ ಇವಾಗ ಚೇಂಜ್ ಕಾಣಿಸ್ತಿದಾರೆ. ನಾ ಅಶ್ವಿನಿಗೆ ಅಂದಾರಂತ ಬೇರೆ ಲೇಡೀಸಿಗೆ ಅಂದೇವ್ ನಾವು. ಅಶ್ವಿನಿ ಗೌಡ ಫಿಮೇಲ್ ಕಂಟೆಸ್ಟೆಂಟಿಗೆ ಅಂದಿಲ್ಲ ನಾವು ಬಿಗ್ ಬಾಸ್. ನಾವ್ ಅವ್ರ ನಿಟ್ಟು ಇನ್ನೊಬ್ರಿಗೆ ಅಂತಿದ್ದೀವಿ. ಅವ್ರ ಹೆಸರು ತಗೊಳಕ್ಕೆ
ನಾನೇ ಹೇಳ ಈಗ ಅಶ್ವಿನಿ, ನೀನು ಹೇಳ್ದೆ ಅಶ್ವಿನಿ ಅಲ್ಲ, ಏ ಅಶ್ವಿನಿ
ತಡಿ, ನಾವ್ ಅದರನ್ನ ತೋರಿಸ್ತೀನಿ, ನನ್ನೇನ್ ತೋರ್ಸೋದು. ಇಲ್ಲ ಬೇಡ, ನೀನ್ ಮಾಡಲ್ ಕಾಣಕ್ ಕಾಣ್ತಿದ್.
ಅಯ್ಯೋ, ಈ ಮಾತು ನಿನ್ನೆನೆ ಹೇಳ್ದ ಗೌರವ್, ನನ್ನ ಹೇರ್ ಹೇರ್ ಸ್ಟೈಲಿಸ್ಟ್.
ಮಾಡಲ್ ಕಾಣಕ್.
ನೀವು ನಾಳೆ ನೋಡ್ರಿ ಮಾಡೆಲ್ ಇದ್ದಂಗೆ ಇರ್ತೀರಿ ಅಂದ. ಅಯ್ಯಪ್ಪ, ನನ್ಗಂಥವೆಲ್ಲ ಬೇಡ, ನನ್ ಹೇರ್ ಚೆನ್ನಾಗಾಗ್ಬೇಕು.
ಹೌದಂತೆ, ಬಂದ್ ನೋಡಕ್ಕೆ.
ಅದಕ್ಕೆ ನಾ ನೀನು ಹೇಳ್ತೀಯಲ್ಲ ಅಶ್ವಿನಿ ಸ್ವಲ್ಪ ಚೇಂಜ್ ಆಗೋಣ ಅಂದ್ರೆ, ಅವರಿಬ್ರು ಒಳಗೆ ಹೋಗಿ ಮಾತಾಡಿ ನೋಡೋ ನೋಡ್ಗಿಲ್ಲಿ, ಈಗ ಅವ್ರನ್ನ ನೋಡಿದ್ರೆ ನಾವೆಲ್ಲ ಚೆನ್ನಾಗೇ ಇದ್ವಿ ಅನ್ಸುತ್ತಲ್ಲ ಮೊದಲು. ಈಗ ಹೊರಗ್ನವ್ರು ಬಂದು ಅವ್ರೆಲ್ಲ ಎಷ್ಟು ಜೋರ್ ಮಾಡ್ತಿದ್ದಾರೆ ಅಂದ್ರೆ, ಈಗ ನೀನ್ ತಿಳ್ಕೊಬೇಕು ಮನೆಗ್ ನಾವ್ ನಾವ್ ಎಷ್ಟ್ ಚೆನ್ನಾಗಿದ್ವಿ ಅಂದ್ರೆ, ಎಷ್ಟೇ ಜಗಳ ಆಡಿದ್ರು ಅಷ್ಟು ಇವ್ರಷ್ಟು ಮಾಡಿಲ್ಲ ನೋಡ್ ನಾವು ಅಂದ್ರೆ.
ಈಗ ಬಂದವ್ರು. ಹ್ಮ್ ಹ್ಮ್
ಅದಕ್ಕೆ ಹೇಳೋದು, ಮನೇಲಿ ಮನೇಲೆ ಜಗಳ ಆಡಿದ್ರು ಆಮೇಲೆ ಏನ್ ಗೊತ್ತಾ, ಹೊರಗಿನ ಎಕ್ಸ್ಪೀರಿಯನ್ಸ್ ಆದಾಗ ಅದನ್ನ ಕಂಪೇರ್ ಮಾಡ್ ಅಲ್ಲ, ಕಂಪೇರ್ ಮಾಡ್ಕ ಮಾಡ್ಕೊಳ್ ಮಾಡ್ಕೊಳ್ರಿ ಅಂತ ನಾವು ಫೋರ್ಸ್ ಮಾಡ್ತಿಲ್ಲ.
ಬಾ, ಮನೆಯವರ ಮೇಲೆ ಅನಸ್ತತ.
ಅಂದ್ರೆ ಒಂದ್ ಥಾಟ್ ಬರ್ಬೇಕು, ಹೌದಲ್ಲ ಮನೆಗ್ನವ್ರ ಹೆಂಗೆ ಹೊರಗ್ನವ್ರು ಯಾವ ಥರ ಬಂದು ನಮ್ಮನ್ನ ಹೆಂಗೆ ನಮ್ ನಮ್ಮನ್ನೆಲ್ಲ ಎಷ್ಟು ಜೋರ್ ಮಾಡ್ತಿದ್ದಾರೆ, ಅದೆಲ್ಲ ಚೆನ್ನಾಗಿರಲ್ಲ ಅಂತ ಅವ್ರಿಗೇನೋ ಈಗ ಒಂದು ರಿಯಲೈಸೇಷನ್ ಆಗ್ತಾ ಇದೆ.
ಬಾ, ಕೊಡ್ತೀನಿ ಬಾ. ಹ್ಮ್
ಆದ್ರೆ ನಿಜ ಜೀವನದಲ್ಲಿ ಕೆಲವರು ಪ ಹೊರಗಿಂದು ಒಳಗಿಂದು ಗೊತ್ತಾದ್ಮೇಲೆ ಅಥವಾ ಪಾಠ ಕಲ್ತ ಮೇಲೆ ಒಂದು ಕಂಪ್ಯಾರಿಸನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಕೆಟ್ಟವರು ಅತಿ ಕೆಟ್ಟವರು, ಒಳ್ಳೆಯವರು ಅತಿ ಒಳ್ಳೆಯವರಲ್ಲ. ಒಂದು ಒಂದು ನಮ್ಮ ಮನೇಲಿ ಮನೇಲಿ ಆದ್ರೆ ಏನಾಗುತ್ತೆ, ಇರ್ಲಿ ಏನೋ ಒಂದು. ಆಮೇಲೆ ಎಲ್ಲರ ಟೈಮು ಚೆನ್ನಾಗಿಲ್ದಾಗೆ ಜಗಳ ಆಗಿರ್ತಾವೆ ಅಷ್ಟೇ, ಬೇಕಂತ ಯಾರು ಚೆನ್ನಾಗಿದ್ದಾಗ ಒಂದು ಚೆನ್ನಾಗಿಲ್ದಾಗ ಒಂದು ಮಾಡಲ್ಲ. ಹಿಂಗಾಗಿ ನಾವನ್ನೋದಕ್ಕೆ ಏಯ್ ಹಾಗೆ
ಟಾಯ್ಲೆಟ್ ನೋಡ್ ನಮ್ ಡಾಗ್. ಇಲ್ಲ, ಮನೆಗೆ ಹೇಳ್ಕೊಟ್ಟಿವ್ ಮಾಡ್ಸೋದಂತ ಹೇಳ್ಬೇಕು ಅಂತ.
ಇಷ್ಟು ಹೇಳ್ಬೇಕನ್ನಿಸ್ತು, ಹೇಳಿದ್ವಿ.
ಯಾಕೆ ಹೇಳಿದ್ರು ಅಂತಾರ.
ಯಾಕೆ ಹೇಳಿದ್ರೆ ಅಂದ್ರೆ, ಒಂದು ನಾವು ಒಂದು ಡೈಲಿ ಡೈಲಿ ಡಿಕೋಡ್ ಮಾಡ್ತೀವಿ, ಮಾಡಬಾರ್ದಂತೇನೆ ರೂಲ್ಸ್ ಇಲ್ಲ.
ನಡೆ.
ಆಮೇಲೆ ಇನ್ನೊಂದೇನಂದ್ರೆ, ಅವ್ರದ್ದು ಇವ್ರದ್ದು ಎಕ್ಸಾಂಪಲ್ ಕೊಟ್ಟು ಇನ್ನೊಬ್ರಿಗೆ ಯಾಕೆ ಹೊಡಿತೀರಿ ಅನ್ನೋ ಏನೋ ಒಂದು ಕಾಮೆಂಟು ಅಥವಾ ಡಿಸ್ಲೈಕ್ಸು ಅವೆಲ್ಲ ಕೇರ್ ಮಾಡಿ. ಒಂದು ಸುಮ್ಮನೆ ಲೈವ್ ಕುಂತ್ರೆ ಮೊನ್ನೆ ಹೈಯೆಸ್ಟ್ ಟಿ ಆರ್ ಪಿ ಇಪ್ಪತ್ತ ಇಪ್ಪತ್ತೈದು ಲಕ್ಷ ಜನ ಮೂರ್ಖರಲ್ಲ, ಒಬ್ರು ಇಬ್ರು ಹೇಳಿದ್ದಕ್ಕೆ ಕೇರ್ ಮಾಡಬಾರ್ದು.
ಇಪ್ಪತ್ತೈದು ಲಕ್ಷ.
ಆ ಕೇರ್ ಆದ್ರೆ ಒಂದು ಎರಡು ಮೂರು ನಾಲ್ಕು ಲೈ ಡಿಸ್ಲೈಕ್ಸು ಕಾಮೆಂಟ್ಸಿಂದ ಏನೂ ಚೇಂಜ್ ಆಗಲ್ಲ.
ಹ್ಮ್ ಹ್ಮ್
ಯಾವತ್ತಿದ್ರು ಯಾವಾಗಲೂ ಮೆಜಾರಿಟಿ. ಆಮೇಲೆ ಯಾರು ಇವಾಗ ಏನು ಟ್ರೆಂಡಲ್ಲಿ ನಡೆದದ ಅದನ್ನ ಅಲ್ಲಿ ಏನು ನಡೀತಿದತ್ತಲ್ಲ ಅದಕ್ಕೂ ನಮಗೆ ಸಂಬಂಧ ಇಲ್ಲ ಅಂತಲ್ಲ. ಕೆಲವೊಂದು ವಿಷಯ ಲೈಫಿಗೂ ನಮಗೂ ಅಲ್ಲಿಗೂ ಸಂಬಂಧ ಇರ್ತವೆ.
ಅದಾವ.
ಈಗ ಟ್ರೆಂಡಿಂಗಲ್ಲಿದೆ, ಎಲ್ಲರೂ ಬಿಗ್ ಬಾಸೇ ನೋಡ್ತಿದ್ದಾರೆ. ಇಪ್ಪತ್ತೈದು ಮೂವತ್ತು ಲಕ್ಷ ನೋಡೋರೇನು ಹುಚ್ಚರಲ್ಲ ನೋಡ್ರಿ. ನಾವು ಮಾತಾಡಿರೋದಕ್ಕೆ ಯಾರ್ಯಾರು ಇದ್ದಾರೆ, ಕಿಚನ್ ಫ್ಯಾನ್ಸ್ ಆಯ್ತು, ಬೇರೆ ಅವ್ರು ಎಲ್ಲರೂ ಲೈಕ್ ಮಾಡ್ತಿದ್ದಾರೆ ಅಂದ್ರೆ ನಮಗೆ ಅಷ್ಟೇ ಸಾಕು. ಅಂದ್ರೆ ನಾವೊಂಥರ
ನಾವ್ ಪಂಚಾಯತಿ ಡಿಕೋಡ್ ಹಾಕ್ತಿವಲ್ಲ, ಅದಕ್ಕೆ ಒಂದ್ ಮಿನಿಮಮ್ ಐದ್ ಸಾವಿರ ಮೇಲೆ ವ್ಯೂ ಬರ್ತಾವ. ಬರೀ ಡಿಕೋಡ್ ಪಂಚಾಯತಿ ಬೇರೆ ಇದೆಲ್ಲ ಹಾಕಕ್ಕೆ ಹೋಗಲ್ಲ ನಾನು, ಮಾತಾಡಿದ್ ಪರ್ಸನಲ್.
ಸಾಕಲ್ಲ ಇನ್ನು ಬೇರೆಯವ್ರಿಗೆ ಇಲ್ಲ. ಇದು ಇಡೀ ಕರ್ನಾಟಕಕ್ಕೆ ಅಥವಾ ಎಷ್ಟೋ ಜನ ಭಕ್ತಿಯಿಂದ ನೋಡ್ತಿರ್ತಾರೆ ಬಿಗ್ ಬಾಸ್ನ, ಅಂಥವ್ರಿಗೆಲ್ಲ ಇದು ಅನ್ವಯ ಆಗುತ್ತೆ ಅನ್ನೋದು ಮಾತು ಹೇಳಿದಾರೆ ಅವರು. ಅವ್ರ ಹತ್ತು ಹನ್ನೊಂದು ಜನಕ್ಕಲ್ಲ, ಅಲ್ಲಿ ಸುಮ್ಮನೆ ಅಲ್ಲಿ ಒಂದು ಅವ್ರ ಒಂದು ಎಕ್ಸಾಂಪಲ್ ಹಾಕ್ತಾರೆ. ಆದ್ರೆ ತಿಳ್ಕೊಬೇಕಂದ್ರೆ ಎಲ್ಲಾರು ಒಂದು ಟಿವಿ ನೋಡ್ತೀರಿ, ಒಂದು ಸೀರಿಯಲ್ ನೋಡ್ತೀರಿ, ಎದಕ್ ನೋಡ್ತೀರ ಹಂಗಂದ್ರೆ? ಟಿವಿ ಸೀರಿಯಲ್ ನೋಡ್ತೀರಿ,
ಅವ್ರು ನೋಡಲ್ಲ, ಕೆಲವೊಬ್ಬರು ಕಮೆಂಟ್ಸ್ ಮಾಡೋದಕ್ಕೆ ಅಷ್ಟೇ ಮಾಡೋದು.
ಕಾಮೆಂಟ್ಸ್ ಮಾಡಬೇಡ್ರಿ. ಮಾಡಂಗಿದ್ರೆ ನೋಡು, ನಿಮ್ಗೆ ನಿಮಗೆ ಯಾಕೆ ಗೊತ್ತಾ, ನಿಮ್ಗೆ ನೋಡಕ್ಕಾಗಲ್ಲಲ್ಲ, ನಿಮ್ ನೀವೇನ ನಿಮ್ಗೇನ್ ಲೈಕ್ ಆಗ್ತದೆ ಅದನ್ನ ಮಾಡ್ರಿ.
ನೋಡಲ್ಲ ಅಂತ ಅವ್ರು ಸೀರಿಯಲ್ ನೋಡಲ್ಲ, ಬಿಗ್ ಬಾಸ್ ನೋಡಲ್ಲ.
ಸುಮ್ಮನೆ ಡಿಕೋ ಅದನ್ನ ಕಾಮೆಂಟ್ ಮಾಡೋದು, ಡಿಸ್ಲೈಕ್ ಮಾಡೋದು ಅಂತವೆಲ್ಲ ಅದೆಲ್ಲ.
ನಮಗ ನಮಗೆ ಡಾಗ್ ಇಷ್ಟ, ಇವ್ರಿಗೆ ಕಿಚ್ಚ ಇಷ್ಟ, ನಮ್ಮ ಫಾದರಿಗೆ ಜನ ಸೇವೆ ಇಷ್ಟ. ನಮ್ಗೆ ಹೆಂಗ್ ಬೇಕಂಗಿದೀವಿ ನಾವು, ನಮ್ಗೆ ಹೆಂಗ್ ಬೇಕಂಗಿದ್ದೀವಿ ನಾವು.
ಹಿಂಗಾಗಿ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಇರ್ತದೆ. ನಿಮಗೆ ಇಷ್ಟ ಆದ್ರೆ ನೋಡ್ರಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ತೀರಾ, ಅದು ನಿಮ್ಮ ಹಣೆ ಬರ, ನಿಮ್ ಯೋಗ್ಯತೆನ ತೋರಿಸ್ತತೆ ಅಷ್ಟೇ ಆಗ್ಲಿ. ನಾನು ನೀವು ಅದನ್ನ ಜೋ ಮತ್ತೆ ಇನ್ನೊಬ್ರಿಗೆ ಹರ್ಟ್ ಆಗಂಗ್ ಮಾಡೇ ಮಾಡ್ತೀವಿ ಅಂದ್ರೆ ಅದು ನಿಮ್ಮ ಹಣೆ ಬರ, ನಿಮ್ಮ ಯೋಗ್ಯತೆ, ನಿಮ್ದೇನಿದೆಲ್ಲ ಅದು ಲೈಫ್ ಸ್ಟೈಲು ಬೆಳೆದ್ ಬಂದ ರೀತಿ ಅದು ಎಲ್ಲನೂ ಅದ್ರಲ್ಲಿ ಕೌಂಟ್ ಆಗುತ್ತಂತ ನನ್ನ ಅನಿಸಿಕೆ.
ನಾವ್ ರೀಚ್ ಮಾಡೋಣ ಈಗ, ನಮ್ ಬೇರೆ ಏನ್ ಬೇಡ ಈಗ.
ಅದಕ್ಕೆ ಹೇಳ್ತೀನಿ, ಅಟ್ಲೀಸ್ಟ್ ಒಬ್ರಿಗೆ ನಿಮಗೆ ಹೆಲ್ಪ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಇನ್ನೊಬ್ರಿಗೆ ಅದನ್ನ ಅದು ನಿಮ್ಮಿಂದ ಲಾಸ್ ಆಗಂಗ್ ಮಾಡ್ಬೇಡ್ರಿ ಅಥವಾ ಹರ್ಟ್ ಆಗಂಗ್ ಮಾಡ್ಬೇಡ್ರಿ ಅನ್ನೋದು ಇದೆಲ್ಲರಿಗೂ ನಾ ನಾ ನಾನು ಹೇಳೋ ಸಣ್ಣವ್ರಿಗೆಲ್ಲ ಕಿವಿ ಮಾತು.
ನಾವು ಯಾವಾಗೂ ರೈಟ್ ಯಾವಾಗೂ ರಾಂಗ್ ಅಂತ ಹೇಳಕ್ಕಾಗಲ್ಲ. ಮನುಷ್ಯ ಚೇಂಜ್ ಆಗೋರ್ ಆಗ್ತಾರ, ಆದ್ರೆ ಯಾರು ರೈಟ್ ಅಂದ್ರೆ ರೈಟ್ ಅಂತೀವಿ, ರಾಂಗ್ ಅಂದ್ರೆ ರೈಟ್ ಅನ್ನಕ್ಕಾಗಲ್ಲ. ಕರಪ್ಪನ್ ಕಾಯ್ತಿದ್ದಾಳೆ, ಅವ್ರ ಊರಿಗೆ ಹೋಗ್ಯಾರ ಅಂತ ಗೊತ್ತಿಲ್ಲ ಆಕೆ. ಬಾಳ ತೆಗ್ದಾಗ ಯಾರೋ ಬರ್ತಾರಂತ ವೇಟ್ ಮಾಡ್ತಿದ್ದಾಳೆ. ಇಂಥ ಮಕ್ಕಳು ಪಡೆಯೋದಕ್ಕೆ ಪುಣ್ಯ ಮಾಡಿದ್ರಿ ನೋಡ್ರಿ, ಎಂತ ಮುತ್ತು ನೋಡ್ರಿ, ಎಂತ ಮುತ್ತು ಇದು. ನಿಮ್ಗೆ ಇಂಥ ಮಕ್ಕಳು ಬೇಕಾ ಇಲ್ಲ ಹೇಳ್ರಿ? ಹೆಂಗ್ ಮಾಡ್ರಿ ನೀವು? ಯಾವಾಗ ನಮ್ಮ ಅಮ್ಮ ಇಷ್ಟ ಅಂದ್ಮೇಲೆ ನಾವೇನ್ ಮಾಡಕ್ಕಾಗಲ್ಲ, ನಮ್ಗೆ ಇಷ್ಟನೇ ಅಪ್ಪು.
ನಾವು ಒಂದು ಒಂದು ದಿವ್ಸದಲ್ಲಿ
ಏ ಅಪ್ಪ ಸೋನಾ ಏನದ
ಈಗ ಮಾಡ್ತೀಯಾ ಮಾಡಲ್ಲ?
ಇಪ್ಪತ್ತೈದಕ್ಕೆ ಮಾಡ್ಬೇಕ್ರಿ, ಈಗ ಮಾಡಕ್ ಬರಂಗಿಲ್ಲ ಆಪ್ಷನ್.
ಇಪ್ಪತ್ನಾಲ್ಕು ಇಪ್ಪತ್ತೈದು ಅಷ್ಟೇ ಐತಂತ ಓಪನಿಂಗ್ ಅದು.
ಅದೇ ಯಾವಾಗ
ಈ ತಿಂಗಳು ಇಪ್ಪತ್ತೈದು ರೀ.
ಆಯ್ತು, ಯಾವ ಡೇಟ್ ಕೊಡ್ತಾರೆ
ಜಾಜು ಜಾಜು ಜಾಜು
ಅದೇ ಈಗ ಡೇಟ್ ಇನ್ನೂ ಐತಲ್ಲ ಟೈಮ್, ನೀವು ಅದೇ ಹೇಳ್ರಿ ಒಂದು ಡೇಟ್, ಆ ಡೇಟ್ ಪ್ರಕಾರ ಬುಕ್ ಮಾಡ್ಬಿಡಿ.
ಈಗ? ಅಲ್ಲ ಆಯ್ತು, ಈ ಇಪ್ಪತ್ತೈದು ಮುಗ್ದೋಯ್ತು.
ನಿಂಗೆ ಬಿಸ್ಕೆಟ್ ಕೊಡ್ತೀನಿ ಬಿಡಂಗೆ, ಮಂದಿ ಕೈ ಕಡಿತಾರ.
ಈಗ ಮತ್ತೆ ಫೆಬ್ರವರಿನೂ ಹೋದ್ರಿ, ಈಗ ಮಾರ್ಚ್.
ಫೆಬ್ರವರಿ ಈಗ ಮಾಡಿದ್ರೆ ಮಾರ್ಚ್ ಸಿಗತೈತಂತ. ಇಬ್ರು ಲೇಡೀಸ್ ಜೊತೆ ಕಂಪನಿಂಗ್ ಅವ್ರ ಮಾಮ ಹೇಳಿದ್ರ ನೋಡ್ರಿ ಇವ್ರು ಇವ್ರು.
ಆ ಮತ್ತೆ
ನಾಳೆ ನಿಮಗೆ ಅಪ್ಡೇಟ್ ಮಾಡ್ತೀವಿ
ಇನ್ನೂ ಏನಿಲ್ಲ,
ಆ.
ನಾವು.
ಇನ್ನೂ ಏನಿಲ್ಲ ರೀ.